ಕಾಂಗ್ರೆಸ್ನಲ್ಲಿ ತಾರಕಕ್ಕೇರಿದೆ ಸಚಿವರು ಮತ್ತು ಶಾಸಕರ ಜಟಾಪಟಿ. ಹೌದು, ದಾವಣಗೆರೆ ವಿಚಾರಕ್ಕೆ ಬರೋದಾದ್ರೆ ಈ ಕ್ಷೇತ್ರದಲ್ಲೂ ಕೂಡ ಶಾಸಕರು ಮತ್ತು ಸಚಿವರ ಜಟಾಪಟಿ ಮುಂದುವರೆದಿದೆ. ಶಾಸಕ ಬಸವರಾಜ್ ಶಿವಗಂಗಾ ವರ್ಸಸ್ ಸಚಿವ ಎಸ್ ಎಸ್ ಮಲ್ಲಿಕಾರ್ಜುನ ಎಂಬಂತಾಗಿದೆ. ಹೌದು, ದಾವಣಗೆರೆಯಲ್ಲಿ ತಾರಕಕ್ಕೇರಿದೆ ಕಾಂಗ್ರೆಸ್ ಶಾಸಕ ಸಚಿವರ ಜಟಾಪಟಿ ಅಥವಾ ಸಂಘರ್ಷ. ಉಸ್ತುವಾರಿಯನ್ನು ಬದಲಿಸಬೇಕು ಅಂತ ಹೇಳಿ ಡಿಸಿಎಂಗೆ ಶಾಸಕರು ಪತ್ರ ರವಾನೆಯನ್ನ ಮಾಡಿದ್ದಾರೆ. ಕಾಂಗ್ರೆಸ್ನಲ್ಲಿ ಈ ತಾರಕಕ್ಕೇರುವಂತಹ ಸಮಸ್ಯೆಯನ್ನು ಹೇಗೆ ಬಗೆಹರಿಸ್ತಾರೆ ಕಾದು ನೋಡಬೇಕಾಗತ್ತೆ. ದಾವಣಗೆರೆಯಲ್ಲಿ ಕಾಂಗ್ರೆಸ್ ಶಾಸಕ ಸಚಿವರ ಪೈಪೋಟಿ ಮುಂದುವರೆದಿದೆ. ಶಾಸಕ ಬಸವರಾಜ್ ಶಿವಗಂಗಾ ಹಾಗೇನೆ ಎಸ್ ಎಸ್ ಮಲ್ಲಿಕಾರ್ಜುನ ಸಚಿವರು ಇವರ ನಡುವೆ ಸಂಘರ್ಷ ಮುಂದುವರೆದಿದೆ. ಉಸ್ತುವಾರಿಯನ್ನು ಬದಲಿಸಬೇಕು ಅಂತ ಹೇಳಿ ಡಿಸಿಎಂಗೆ ಶಾಸಕರು ಪತ್ರವನ್ನು ರವಾನೆ ಮಾಡಿದ್ದಾರೆ. ಕಾಂಗ್ರೆಸ್ನಲ್ಲಿ ತಾರಕಕ್ಕೇರಿದೆ ಶಾಸಕ ಮತ್ತು ಸಚಿವರ ಸಂಘರ್ಷ. ಬಟ್ ಇಲ್ಲಿ ಯಾವ ಕಾರಣಕ್ಕೆ ಅಂತ ನೋಡಬೇಕಾಗುತ್ತೆ. ಈಗ ಸಚಿವರು ಅಂದಾಗ ಅವರದ್ದೇ ಕೆಲಸ ವ್ಯಾಪ್ತಿ ಅಂತಿರುತ್ತೆ, ಶಾಸಕರು ಅಂತ ಸಂದರ್ಭದಲ್ಲಿ ಅವರ ಕೆಲಸ ವ್ಯಾಪ್ತಿ ಕೊಂಚ ಭಿನ್ನ ಅಂತಾನೆ ಹೇಳಬಹುದು. ಈ ಸಂದರ್ಭದಲ್ಲಿ ಈ ಮಟ್ಟಿಗೆ ಅಸಮಾಧಾನವನ್ನು ಹೊರಹಾಕ್ತಿದ್ದಾರೆ ಅನ್ನೋದಾದ್ರೆ ಅಥವಾ ಸಂಘರ್ಷ ಮುಂದುವರೆದಿದೆ ಅನ್ನೋದಾದ್ರೆ ಯಾವ ಕಾರಣಕ್ಕೆ ಅನ್ನುವಂಥ ಕ್ಲಾರಿಟಿ ಖಂಡಿತವಾಗ್ಲೂ ಬೇಕಾಗುತ್ತೆ. ಜಿಲ್ಲಾ ಉಸ್ತುವಾರಿಗಳ ಕಾರ್ಯವೈಖರಿಗೆ ಶಾಸಕರು ಬೇಸತ್ತಿದ್ದಾರೆ, ಹಾಗಾಗಿ ಜಟಾಪಟಿ. ಸಚಿವ ಮಲ್ಲಿಕಾರ್ಜುನನ್ನ ಉಸ್ತುವಾರಿ ಸ್ಥಾನದಿಂದ ತೆಗೀರಿ ಅನ್ನುವಂತಹ ಆಗ್ರಹ ಹೆಚ್ಚಾಗಿದೆ. ಸಿಎಂ ಮತ್ತು ಡಿಸಿಎಂಗೆ ಪತ್ರ ಬರೆದಿದ್ದಾರೆ ಶಾಸಕ ಬಸವರಾಜ್ ಶಿವಗಂಗಾ. ಹೌದು, ಕಾಂಗ್ರೆಸ್ನಲ್ಲಿ ತಾರಕಕ್ಕೇರಿದೆ ಶಾಸಕ ಮತ್ತು ಸಚಿವರ ಜಟಾಪಟಿ. ಜಿಲ್ಲಾ ಉಸ್ತುವಾರಿಗಳ ಕಾರ್ಯವೈಖರಿಗೆ ಬೇಸತ್ತಿದ್ದಾರೆ ಶಾಸಕರು. ಸಚಿವ ಮಲ್ಲಿಕಾರ್ಜುನರನ್ನ ಉಸ್ತುವಾರಿ ಸ್ಥಾನದಿಂದ ತೆಗಿಬೇಕು ಅನ್ನುವಂತಹ ಆಗ್ರಹ ಹೆಚ್ಚಾಗಿದೆ. ಸಿದ್ದರಾಮಯ್ಯನವರು, ಡಿಸಿಎಂ ಡಿಕೆ ಶಿವಕುಮಾರ್ ಇವರಿಗೆ ಪತ್ರವನ್ನ ಬರೆದಿದ್ದಾರೆ. ಹೊಂದಾಣಿಕೆಯಿಂದ ಪಕ್ಷಕ್ಕೆ ಮುಜುಗರ ಅಂತ ಹೇಳಿ ಉಲ್ಲೇಖ ಕೂಡ ಮಾಡಿದ್ದಾರೆ. ಹಾಗಾದ್ರೆ ಆ ಪತ್ರದಲ್ಲಿ ಏನ್ ಪ್ರಮುಖ ಅಂಶಗಳ ಉಲ್ಲೇಖ ಮಾಡಿದ್ದಾರೆ ಅನ್ನೋದು ಬಹಳ ಮುಖ್ಯ ಆಗತ್ತೆ. ಜಿಲ್ಲಾ ಉಸ್ತುವಾರಿಗಳ ಕಾರ್ಯವೈಖರಿಗೆ ಶಾಸಕರು ಬೇಸತ್ತಿದ್ದ ಹಾಗೆ ಕಾಣ್ತಾ ಇದೆ. ಸಚಿವ ಮಲ್ಲಿಕಾರ್ಜುನನ್ನ ಆ ಸ್ಥಾನದಿಂದ ಕೆಳಗಿಳಿಸಿ ಅನ್ನುವಂಥ ಆಗ್ರಹ ಹೆಚ್ಚಾಗಿದೆ. ದಾವಣಗೆರೆ ಜಿಲ್ಲಾ ಉಸ್ತುವಾರಿಯನ್ನ ಬದಲಿಸಿ ಅನ್ನುವಂಥ ಬೇಡಿಕೆ ಕೊಂಚ ಹೆಚ್ಚಾಗಿ ದಗದಗಿಸ್ತಿದೆ ಅಂತಾನೆ ಹೇಳಬಹುದು. ವರ್ಗಾವಣೆ ವಿಚಾರವಾಗಿ ಸಿಎಂ ಸಹಿ ಮಾಡಿ ಅಂತ ಆದೇಶವನ್ನ ಹೊರಡಿಸಿದ್ದು, ಜಿಲ್ಲಾ ಉಸ್ತುವಾರಿ ಸಚಿವರು ಬ್ರೇಕ್ ಹಾಕ್ತಿದ್ದಾರೆ ಅನ್ನುವಂತಹ ಆರೋಪ ಕೂಡ ಕೇಳಿ ಬಂದಿದೆ. ರೈಟ್, ಈ ಬಗ್ಗೆ ಹೆಚ್ಚಿನ ಮಾಹಿತಿಯನ್ನ ನಮ್ಮ ಪ್ರತಿನಿಧಿ ರಾಜಪ್ಪ ನೀಡ್ತಾರೆ. ರಾಜಪ್ಪ, ದಾವಣಗೆರೆ ವಿಚಾರಕ್ಕೆ ಬರೋದಾದ್ರೆ ಶಾಸಕ ಮತ್ತು ಸಚಿವರ ಜಟಾಪಟಿ ಮುಂದುವರೆದಿದೆ, ಯಾವ ಕಾರಣಕ್ಕೆ, ಯಾವಾಗಿಂದ ಇದು?
ಸಂಪರ್ಕ ಸಾಧ್ಯವಾಗ್ತಾ ಇಲ್ಲ. ನೋಡಿ, ಶಾಸಕ ಮತ್ತು ಸಚಿವರ ಸಂಘರ್ಷ ಅಂದಾಗ ಈ ಕಾರಣಕ್ಕೆ ಈ ಸಂದರ್ಭದಲ್ಲಿ ಆರಂಭ ಆಯಿತು ಅನ್ನೋದು ಕೂಡ ಬಹಳ ಮುಖ್ಯ ಆಗತ್ತೆ. ದಾವಣಗೆರೆ ಜಿಲ್ಲಾ ಉಸ್ತುವಾರಿ ಬದಲಾಯಿಸಿ ಅನ್ನುವಂಥ ಬೇಡಿಕೆ ಕೊಂಚ ಹೆಚ್ಚಾಗಿ ಕಂಡು ಬರ್ತಾ ಇದೆ. ವರ್ಗಾವಣೆ ವಿಚಾರವಾಗಿ ಸಿಎಂ ಸಹಿ ಮಾಡಿ ಆದೇಶವನ್ನು ಹೊರಡಿಸಿದ್ರು. ಜಿಲ್ಲಾ ಉಸ್ತುವಾರಿ ಸಚಿವರು ಬ್ರೇಕ್ ಹಾಕ್ತಿದ್ದಾರೆ ಎನ್ನುವಂತಹ ಆರೋಪ. ಸಮನ್ವಯತೆ ಅಂದಾಗ ಒಂದು ಕ್ಷೇತ್ರದಲ್ಲಿ ಖಂಡಿತವಾಗ್ಲೂ ಬಹಳ ಮುಖ್ಯ ಆಗತ್ತೆ. ನೀವು ಆ ಕ್ಷೇತ್ರಕ್ಕೆ ಶಾಸಕರಾಗಿದ್ರು ಕೂಡ ಅದೇ ಕ್ಷೇತ್ರಕ್ಕೆ ಉಸ್ತುವಾರಿ ಸಚಿವರು ಅಂತಿರ್ತಾರೆ. ಇವರಿಬ್ಬರ ನಡುವೆ ಸಮನ್ವಯತೆಯನ್ನು ಕಾಯ್ದುಕೊಂಡಿಲ್ಲ ಅನ್ನೋದಾದರೆ ಹೈರಾಣಾಗದೆ ಯಾರು ಅಂದರೆ ಜನಸಾಮಾನ್ಯರು. ಬೇಕಾದ ಸಮಯಕ್ಕೆ ಬೇಕಾದ ಅನುದಾನ ಸಿಗೋದಿಲ್ಲ, ಆಗಬೇಕಾಗಿರೋ ಕೆಲಸಗಳು ಹಾಗೆ ಪೆಂಡಿಂಗ್ ಉಳ್ಕೋತವೆ ಅನ್ನೋದಾದರೆ ಶಾಸಕರು ಮತ್ತು ಸಚಿವರ ಸಮನ್ವಯತೆಯಲ್ಲಿ ಬಹಳ ಮುಖ್ಯ ಆಗತ್ತೆ. ಬಟ್ ಇಲ್ಲಿ ಎಲ್ಲೋ ವೈಫಲ್ಯಗಳು ಕಂಡು ಬರ್ತಾ ಇದೆ ಎಸ್ ಎಸ್ ಮಲ್ಲಿಕಾರ್ಜುನ್ ಅಂತ ಸಂದರ್ಭದಲ್ಲಿ ಅಥವಾ ಬಸವರಾಜ್ ಶಿವಗಂಗಾ ಅಂತ ಸಂದರ್ಭದಲ್ಲಿ. ಹಾಗಾದರೆ ಶಾಸಕ ಬಸವರಾಜ್ ಶಿವಗಂಗಾ ಬರೆದಿರುವಂಥ ಪತ್ರದಲ್ಲಿ ಪ್ರಮುಖ ಅಂಶಗಳನ್ನು ಏನೆಲ್ಲ ಉಲ್ಲೇಖ ಮಾಡಿದ್ದಾರೆ, ಇದು ಬಹಳ ಮುಖ್ಯ. ಸಿದ್ದರಾಮಯ್ಯನವರು ಮತ್ತು ಡಿ ಕೆ ಶಿವಕುಮಾರ್ಗೆ ಪತ್ರವನ್ನು ರವಾನೆ ಮಾಡಿದ್ದಾರೆ. ಬಿಜೆಪಿ ಜೊತೆ ನಿರಂತರ ಹೊಂದಾಣಿಕೆ ರಾಜಕಾರಣ ನಡೀತಿದೆ ಅನ್ನುವಂಥ ಪ್ರಮುಖ ಅಂಶವನ್ನು ಉಲ್ಲೇಖ ಮಾಡಿರುವುದರಿಂದಾಗಿ ಪ್ರತಿ ಸಲ ಡಿ ಕೆ ಶಿವಕುಮಾರ್ ಅಂದಾಗ, ಸಿದ್ದರಾಮಯ್ಯ ಅಂದಾಗ ಪರಿಸ್ಥಿತಿಯನ್ನು ಒಬ್ಬ ಹಿರಿಯರಾಗಿ ಗಮನಿಸ್ತಾನೆ ಇರ್ತಾರೆ. ಸೊ ಈ ನಿಟ್ಟಿನಲ್ಲಿ ನಾವು ನೋಡ್ತಾ ಹೋಗೋದಾದರೆ ಬಿಜೆಪಿ ಜೊತೆ ನಿರಂತರ ಹೊಂದಾಣಿಕೆ ರಾಜಕಾರಣ ನಡೀತಾ ಇರೋದನ್ನು ಗಮನಿಸಿಯೇ ಇಲ್ಲಿ ಪತ್ರವನ್ನು ರವಾನೆ ಮಾಡಲಾಗಿದೆ. ದಾವಣಗೆರೆ ಜಿಲ್ಲಾ ಉಸ್ತುವಾರಿಯನ್ನು ಬದಲಿಸಿ ಅನ್ನುವಂಥ ಬೇಡಿಕೆಗೆ ಹಾಗಾದರೆ ಯಾವ ರೀತಿಯ ರೆಸ್ಪಾನ್ಸ್ ಸಿಗುತ್ತೆ ಕಾದು ನೋಡಬೇಕಾಗಿದೆ. ತಾರಕಕ್ಕೇರಿದೆ ಶಾಸಕ ಮತ್ತು ಸಚಿವರ ಸಂಘರ್ಷ. ದಾವಣಗೆರೆಯಲ್ಲಿ ತಾರಕಕ್ಕೇರಿದೆ ಕಾಂಗ್ರೆಸ್ ಶಾಸಕರು ಮತ್ತು ಸಚಿವರ ಜಟಾಪಟಿ. ಶಾಸಕ ಬಸವರಾಜ್ ಶಿವಗಂಗಾ ಹೊಸ ಸಚಿವ ಎಸ್ ಎಸ್ ಮಲ್ಲಿಕಾರ್ಜುನ್ ಎಂಬಂತಾಗಿದೆ. ಉಸ್ತುವಾರಿಯನ್ನು ಬದಲಿಸುವಂತೆ ಡಿಸಿಎಂಗೆ ಪತ್ರವನ್ನು ರವಾನೆ ಮಾಡಲಾಗಿದೆ. ಆ ಪತ್ರದಲ್ಲಿ ಹಾಗಾದ್ರೆ ಯಾವೆಲ್ಲ ಪ್ರಮುಖ ಅಂಶಗಳನ್ನು ಉಲ್ಲೇಖ ಮಾಡಿದ್ದಾರೆ? Very very important.
ಜಿಲ್ಲಾ ಉಸ್ತುವಾರಿಗಳ ಕಾರ್ಯವೈಖರಿಗೆ ಶಾಸಕರು ಬೇಸತ್ತ ಹಾಗೆ ಕಾಣ್ತಾ ಇದೆ. ಸಚಿವ ಮಲ್ಲಿಕಾರ್ಜುನನ್ನ ಉಸ್ತುವಾರಿ ಸ್ಥಾನದಿಂದ ಕೆಳಗಿಳಿಸಬೇಕು ಅನ್ನುವಂತಹ ಆಗ್ರಹ ಹೆಚ್ಚಾಗಿದೆ. ಹೆಚ್ಚಿನ ಮಾಹಿತಿಯನ್ನು ನಮ್ಮ ಪ್ರತಿನಿಧಿ ರಾಜಪ್ಪ ನೀಡ್ತಾರೆ. ರಾಜಪ್ಪ, ಶಾಸಕ ಬಸವರಾಜ್ ಶಿವಲಿಂಗ ಅವರು ಬರೆದಿರುವಂತಹ ಪತ್ರದಲ್ಲಿ ಪ್ರಮುಖ ಅಂಶ ಯಾವುದೆಲ್ಲ ಉಲ್ಲೇಖ ಮಾಡಲಾಗಿದೆ? ಈ ಜಟಾಪಟಿ ಯಾವಾಗಿಂದ ಆರಂಭ ಆಯಿತು, ಯಾವ ಕಾರಣಕ್ಕೆ ರಾಜಪ್ಪ?
ದಿವಸ ಇದು ಶಿವಗಂಗಾ ಬಸವರಾಜ್ ಅಂತ ಇವರು ಚನ್ನಗಿರಿಯ ಶಾಸಕರಾಗಿದ್ದಾರೆ. ಕಾಂಗ್ರೆಸ್ನ ಪಕ್ಷ ಶಾಸಕರು, ಮೊದಲ ಬಾರಿ ಆಯ್ಕೆಯಾಗಿದ್ದಾರೆ. ಇವರು ಆರಂಭದಿಂದಲೂ ನಿರಂತರವಾಗಿ ಸಚಿವ ಎಸ್ ಎಸ್ ಮಲ್ಲಿಕಾರ್ಜುನ್ ವಿರುದ್ಧ ಈ ರೀತಿ ಒಂದು ವಾಗ್ದಾಳಿ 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 ನಡೆಸ್ತಾ ಇದ್ದಾರೆ. ಹೀಗಾಗಿ ಈಗೇನು ಇತ್ತೀಚಿನ ದಿನಗಳಲ್ಲಿ ನಿರಂತರವಾಗಿ ಅವರು ಅವ್ರಿಗೆ ಅದಕ್ಕೆ ಪ್ರಮುಖ ಕಾರಣಗಳು ಸಹ ಅವರು ಉಲ್ಲೇಖ ಮಾಡಿದ್ದಾರೆ. ಮುಖ್ಯಮಂತ್ರಿ ಸಿದ್ದರಾಮಯ್ಯ ಮತ್ತು ಡಿಸಿಎಂ ಡಿ ಕೆ ಶಿವಕುಮಾರ್ಗೆ ಪತ್ರ ಬರೆದಿರುವಂತಹ ಶಿವಗಂಗಾ ಬಸವರಾಜ್, ಜಿಲ್ಲಾ ಉಸ್ತುವಾರಿ ಸಚಿವ ಅಂತ ಎಸ್ ಎಸ್ ಮಲ್ಲಿಕಾರ್ಜುನ್ ಉಸ್ತುವಾರಿ ಸಚಿವ ಸ್ಥಾನದಿಂದ ಅವರ ಬಿಡುಗಡೆ ಮಾಡಿ ಬೇರೆ ಯಾರನ್ನಾದ್ರೂ ಜಿಲ್ಲೆಗೆ ಆ ಜಿಲ್ಲೆಗೆ ಅವರಿಗೆ ನೇಮಿಸಿ ಅನ್ನೋದನ್ನ ಡಿಮ್ಯಾಂಡ್ ಅನ್ನ ಇಟ್ಕೊಂಡಿದ್ದಾರೆ. ಮೊದಲನೇದಾಗಿ ಅವರು ಕೊಟ್ಟಿರುವಂತಹ ಕಾರಣಗಳು ಅಂತಂದ್ರೆ, ಸಚಿವರು ಸರಿಯಾಗಿ ಜಿಲ್ಲಾ ಕೆಡಿಪಿ ಸಭೆಗಳನ್ನು ನಡೆಸ್ತಾ ಇಲ್ಲ, ಜಿಲ್ಲಾ ಶಾಸಕರ ಸಮಸ್ಯೆಗಳನ್ನ ಆಲಿಸ್ತಾ ಇಲ್ಲ, ಜಿಲ್ಲೆಯ ಯಾವ ಶಾಸಕರು ಸಹ ಅವ್ರನ್ನ ಭೇಟಿ ಮಾಡ್ಲಿಕ್ಕೆ ಸಾಧ್ಯವಿಲ್ಲ. ಯಾಕಂದ್ರೆ ಅವ್ರ ಮನೆಗೆ ಭೇಟಿ ನೀಡುವ ಸಂದರ್ಭದಲ್ಲಿ ಅವರು ಬೆಳಗ್ಗೆ ಮಲ್ಕೊಂಡಿರ್ತಾರೆ, ಸಂಜೆ ರಾತ್ರಿ ಸಂಜೆ ಎದ್ದೇಳ್ತಾರೆ. ಹಾಗಾಗಿ ಜಿಲ್ಲಾ ಉಸ್ತುವಾರಿ ಸಚಿವರು ಸಂಪೂರ್ಣವಾಗಿ ಅವರ ಅಧಿಕಾರ, ತಮ್ಮ ಅಧಿಕಾರದ ದರ್ಪ ಮತ್ತು ಅಧಿಕಾರವನ್ನ ಮರೆತು ಅವರು ಕೆಲಸ ಮಾಡ್ತಿರಂತಹ ಸಚಿವರಿಗೆ ಜಿಲ್ಲಾ ಉಸ್ತುವಾರಿ ಸಚಿವ ಸ್ಥಾನ ಕೊಡೋ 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 ಮೂಲಕ ನಮ್ಮ ಜಿಲ್ಲೆ ಅಭಿವೃದ್ಧಿಗೆ ಅಡ್ಡಿ ಉಂಟಾಗ್ತಾ ಇದೆ. ಹಾಗಾಗಿ ಅವರನ್ನ ತಕ್ಷಣದಿಂದ ಬದಲಾವಣೆ ಮಾಡಿ ಅಂತ ಡಿಮ್ಯಾಂಡ್ ಅನ್ನ ಇಟ್ಟಿದ್ದಾರೆ. ಮತ್ತು ಜೊತೆಗೆ ಜಿಲ್ಲಾ ಉಸ್ತುವಾರಿ ಸಚಿವ ಸ್ಥಾನದಿಂದ ಯಾಕೆ ಅವರನ್ನ ಬದಲಾವಣೆ ಮಾಡಬೇಕು ಅನ್ನೋ ಬಗ್ಗೆನೂ ಸಹ ತಮ್ಮ ಸುದೀರ್ಘ ಪತ್ರದಲ್ಲಿ ಎಲ್ಲಾ ವಿವರಗಳನ್ನ ನೀಡ್ತಾ ಇದ್ದಾರೆ. ಶಿವಗಂಗಾ ಬಸವರಾಜ್ ಆರೋಪ ಮಾಡಿರುವಂತಹ ಆರೋಪದಲ್ಲಿ ಸುಮಾರು ಆ ಎಂಟು ಪುಟಗಳ ಪತ್ರದಲ್ಲಿ ಅದರಲ್ಲಿ ಹಲ ಹಲವಾರು ಅಂಶವನ್ನು ಆರೋಪ ಆರೋಪ ಮಾಡಿದ್ದಾರೆ. ಅದರಲ್ಲಿ ದಾವಣಗೆರೆ ಜಿಲ್ಲೆ ಉಸ್ತುವಾರಿ ಸಚಿವರ ವಿರುದ್ಧ ಈಗ ಮಾಡಿರುವ ಆರೋಪಕ್ಕೆ ಪ್ರಮುಖ ಕಾರಣ ಅಂತ ಲೋಕ ಲೋಕೋಪಯೋಗಿ ಇಲಾಖೆ ಎಫ್ ಡಿ ಎ ಬದಲಾವಣೆ ವಿಚಾರ ಇರ್ಬೋದು, ಎಸ್ ಎಸ್ ಮಲ್ಲಿಕಾರ್ಜುನ್ ಮೇಲೆಗೆ ಶಿವಮೊಗ್ಗಕ್ಕೆ ವರ್ಗಾವಣೆ ಮಾಡೋ ವಿಚಾರ ವಿಚಾರ ಈ ಒಂದು ಸಂದರ್ಭದಲ್ಲಿ ಉಲ್ಲೇಖ ಮಾಡಲಾಗಿದೆ. ವಿಜಯಕುಮಾರ್ ಅಂತನ್ನೋರನ್ನ ಕರ್ತವ್ಯದಿಂದ ಬಿಡುಗಡೆಗೊಳಿಸಿ ಅವ್ರನ್ನ ಬೇರೆ ಕಡೆ ವರ್ಗಾವಣೆ ಮಾಡೋದ್ರ ಬಗ್ಗೆನೂ ಸಹ ಶಿವಗಂಗಾ ಬಸವರಾಜ್ ಆರೋಪವನ್ನ ಮಾಡಿದ್ದಾರೆ. ಆ ಅದು ಬಿಟ್ಕೊಂಡು ಬಿಜೆಪಿ ಜೊತೆ ಹೆಚ್ಚು ಬೆಂಬಲವನ್ನ ಹಣವನ್ನ ಇಟ್ಕೊಂಡು ಬಿಜೆಪಿ ನಾಯಕರ ಜೊತೆ ಹೊಂದಾಣಿಕೆ ಮಾಡ್ಕೊಂಡು ರಾಜಕಾರಣ ಮಾಡ್ತಿದ್ದಾರೆ. ಕಳೆದ ಬಾರಿ ಲೋಕಸಭಾ ಚುನಾವಣೆಯಲ್ಲಿ ಇವರ ಕ್ಷೇತ್ರಕ್ಕೆ ಎಸ್ ಎಸ್ ಮಲ್ಲಿಕಾರ್ಜುನ್ ಅವರ ಬೆಂಗಳೂರು ಆ ದಾವಣಗೆರೆ ದಕ್ಷಿಣ ಕ್ಷೇತ್ರದಲ್ಲಿ ದಾವಣಗೆರೆ ಉತ್ತರ ಕ್ಷೇತ್ರದಲ್ಲಿ ಕಡಿಮೆ ಮತಗಳನ್ನು ಪಡೆಯಲಿಕ್ಕೆ ಕಾರಣವಾಗಿದೆ. ಅದು ಬಿಜೆಪಿ ಹೊಂದಾಣಿಕೆ ಮಾಡ್ಕೊಂಡ ಕಾರಣಕ್ಕೋಸ್ಕರ ಸ್ಥಳೀಯ ಕಾಂಗ್ರೆಸ್ ಶಾಸಕರನ್ನ ಇವರು ಆ ಏನು ಬೆಂಬಲ ತೆಗೆದುಕೊಂಡು ಸೋಲಿಸುವಂತ ಒಂದು ಕೆಲಸವನ್ನು ಮಾಡಿದ್ದಾರೆ ಅಂತ ಅನ್ನೋದಿರ್ಬೋದು. ಮತ್ತೆ ನಮ್ಮ ಅಭ್ಯರ್ಥಿ ಸೋಲಿಗೆ ಕಾರಣವಾದಂತ ಜೊತೆಯಲ್ಲಿ ಇವರು ಸಪೋರ್ಟ್ ಕೊಟ್ಕೊಂಡು ನಿಲ್ಲುವ ಮೂಲಕ ನಮಗೆ ಅವಮಾನ ಮಾಡ್ತಿದೆ ಅಂತ ಅನ್ನೋದು. ಅದೇ ರೀತಿ ಜಿ ಡಿ ಸಿ ಬ್ಯಾಂಕ್ನ ಚುನಾವಣೆ ಸಂದರ್ಭದಲ್ಲಿ ಆ ಕಾಂಗ್ರೆಸ್ ಬೆಂಬಲಿತ ಅಭ್ಯರ್ಥಿಗೆ ಅವರು ಸಹಕಾರವನ್ನ ಕೊಟ್ಟಿಲ್ಲ ಅಂತ ಅನ್ನೋದು. ಮಾಜಿ ಶಾಸಕರಿಗೆ ಶಾಸಕರ ಬೇರೆ ಬೇರೆ ಸಂದರ್ಭದಲ್ಲಿ ಗೆಲುವಿನ ಸಂದರ್ಭಕ್ಕೆ ಬಿಜೆಪಿ ಇರ್ಬೋದು ಬೇರೆ ಬೇರೆ ನಾಯಕರ ಸಪೋರ್ಟ್ ಅನ್ನ ಕೊಡ್ತಾ ಇರುವಂತದ್ದು. ಹೊನ್ನಾಳಿ ಕ್ಷೇತ್ರ ಶಾಸಕರ ಶಾಸಕರ ಪುತ್ರಂತ ಸುರೇಂದ್ರ ಅವರ ಚುನಾವಣೆಯಲ್ಲಿ ಸ್ಪರ್ಧಿಸಿ ವಿಜಯ ಆಗ್ಲಿಕ್ಕೆ ಒಂದ್ ರೀತಿ ಪರೋಕ್ಷವಾಗಿ ಶಿವಗಂಗಾ ಇವರು ಸಚಿವ ಅಂತ ಎಸ್ ಎಸ್ ಮಲ್ಲಿಕಾರ್ಜುನ್ ಕಾರಣವಾಗಿದ್ದಾರೆ ಅಂತ ಅನ್ನೋದು. ಜಿಲ್ಲಾ ಅಪೆಕ್ಸ್ ಬ್ಯಾಂಕ್ ನಲ್ಲಿ ನಾಮನಿರ್ದೇಶನ ಸಂದರ್ಭದಲ್ಲೂ ಸಹ ಸಚಿವರು ಸಹಕಾರ ಕೊಡ್ಲಿಲ್ಲ. ಇನ್ನು ವಿಶೇಷವಾಗಿ ದಾವಣಗೆರೆ ಮಹಾನಗರ ಪಾಲಿಕೆ ಚುನಾವಣಾ ಸಂದರ್ಭದಲ್ಲೂ ಸಹ ಚುನಾವಣೆ ಸೋಲಿಗೆ ಒಂದ್ ರೀತಿ ಇವರೇ ಪ್ರಮುಖ ಕಾರಣ ಅಂತ ಅನ್ನೋದನ್ನು ಸಹ ಇದೇ ಸಂದರ್ಭದಲ್ಲಿ ಉಲ್ಲೇಖ ಮಾಡಿದ್ದಾರೆ. ಸಚಿವರ ದ್ವಿಮುಖ ನೀತಿಯಿಂದಾಗಿ ನಮಗೆ ಸರಿಯಾಗಿ ಗೌರವ ಸಿಗ್ತಾ ಇಲ್ಲ, ಜಿಲ್ಲೆಯಲ್ಲಿ ಅಭಿವೃದ್ಧಿ ಆಗ್ತಾ ಇಲ್ಲ, ಆಡಳಿತಾತ್ಮಕ ವಿಷಯದಲ್ಲಿ ನಮ್ಮ ಜಿಲ್ಲೆಯಲ್ಲಿ ಅಂದಷ್ಟು ವೈಫಲ್ಯ ಕಾಣ್ತಾ ಇದೆ, ಅಧಿಕಾರಿಗಳು ಶಾಸಕರ ನಡುವೆ ಹೊಂದಾಣಿಕೆ ಕೊರತೆ ಕಂಡು ಬರ್ತಾ ಇದೆ. ಚನ್ನಗಿರಿ ಕ್ಷೇತ್ರದಲ್ಲಿ ನಮ್ಮ ಜನ ಆಯ್ಕೆ ಮಾಡಿದ್ದಾರೆ, ಅಂತ ಸಂದರ್ಭದಲ್ಲಿ ಕ್ಷೇತ್ರದ ಜನರಿಗೆ ಅವರ ಸಮಸ್ಯೆಗಳಿಗೆ ಸ್ಪಂದಿಸುವಂತ ನಮ್ಮ ಕೆಲಸವಾಗಿದೆ. ನಮಗೆ ಜಿಲ್ಲಾ ಉಸ್ತುವಾರಿ ಸಚಿವರು ಕೆಡಿಪಿ ಸಭೆ ಸಭೆಯನ್ನ ಮಾಡಿ ಟಾಸ್ಕ್ ಫೋರ್ಸ್ ಸಭೆಗಳನ್ನು ಮಾಡಿ ಅನುದಾನವನ್ನು ಬಿಡುಗಡೆ ಮಾಡಿ ಮಾಡಬೇಕು, ಕ್ರಿಯಾ ಯೋಜನೆಯನ್ನು ಅನುಮೋದನೆ ಕೊಡಬೇಕು. ಇವು ಯಾವುದನ್ನು ಸಹ ಜಿಲ್ಲಾ ಉಸ್ತುವಾರಿ ಸಚಿವರಾಗಿ ಮಾಡಿಸ್ತಾ ಇಲ್ಲ. ಹಾಗಾಗಿ ತವ ಅವರ ಸಂಪೂರ್ಣವಾಗಿ ನಿರ್ಲಕ್ಷ್ಯದಿಂದಾಗಿ ಜಿಲ್ಲೆಯ ಅಭಿವೃದ್ಧಿಗೆ ಹೊಡೆತ ಉಂಟಾಗಿದೆ ಅಥವಾ ಜಿಲ್ಲೆಯ ಅಭಿವೃದ್ಧಿಗೆ ಕಡೆಗಣಿಸಲ್ಪಟ್ಟಿದೆ.
Okay
ಹಾಗಾಗಿ ಅವ್ರನ್ನ ಬೇರೆ ಯಾವ್ದಾದ್ರು ಜಿಲ್ಲೆಗೆ ಅವ್ರಿಗೆ ಆ ಸಂಪೂರ್ಣ ಆ ಜಿಲ್ಲೆಗೆ ಅವ್ರಿಗೆ ವರ್ಗಾವಣೆ ಮಾಡಿ, ಇಲ್ಲ ಅಂತಂದ್ರೆ ಬೇರೆ ಯಾವ್ದು ಜಿಲ್ಲೆಯ ಸಚಿವರುಗಳನ್ನು ತಮ್ಮ ಜಿಲ್ಲೆಗೆ ನಿಯೋಜನೆ ಮಾಡುವ ಮೂಲಕ ನಮ್ಮ ಜಿಲ್ಲೆ ಅಭಿವೃದ್ಧಿಗೆ ನೀವು ಕೊಡುಗೆ ಕೊಡಬೇಕು ಮತ್ತು ನಮ್ಮ ಶಾಸಕರ ಅಹವಾಲನ್ನು ಕೇಳಬೇಕು ಅನ್ನೋ ಸಂಬಂಧಪಟ್ಟಂತೆ D C M D K Shivakumar ಮತ್ತು ಸಿಎಂ ಸಿದ್ದರಾಮಯ್ಯಗೆ ಪತ್ರವನ್ನು ಬರೆದಿದ್ದಾರೆ. ಶಿವಗಂಗಾ ಬಸವರಾಜ್ ಒಬ್ಬರೇ ಅಲ್ಲ, ಜೊತೆಗೆ ಮಾಯಕೊಂಡ ಶಾಸಕರಂತ ಬಸಂತಪ್ಪನೂ ಸಹ ಇದೇ ಹೇಳಿಕೆಯನ್ನ ಕೊಡ್ತಾ ಇದ್ದಾರೆ.
okay
ಅದೇ ರೀತಿ ಬೇರೆ ಬೇರೆ ಶಾಸಕ, ಹರಿಹರ ಶಾಸಕ ಅಂತ ಬಿ ಪಿ ಹರೀಶ್ ಅವರು ಎಸ್ ಎಸ್ ಮಲ್ಲಿಕಾರ್ಜುನ್ ವಿರುದ್ಧ ಹಿಂದಿನ ತಿಂಗಳಲ್ಲಿ ಕೆಡಿಪಿ ಸಭೆಗಳಿರ್ಬೋದು, ಬೇರೆ ಬೇರೆ ಸಭೆದಲ್ಲೂ ಸಹ ಅವರು ಇದೇನೋ ಉಲ್ಲೇಖನ ಮಾಡಿದ್ರು. ಹೀಗಾಗಿ ಹಲವಾರು ಶಾಸಕರ ಶಾಸಕರ ಒಂದು ಅಸಮಾಧಾನ ಎಸ್ ಎಸ್ ಮಲ್ಲಿಕಾರ್ಜುನ್ ಮೇಲಿದೆ. ಸಂಪೂರ್ಣವಾಗಿ ಅವರು ತಮ್ಮ ಸಚಿವ ಸ್ಥಾನವನ್ನ ದುರುಪಯೋಗ ಮಾಡಿಕೊಳ್ತಿದ್ದಾರೆ. ತಮ್ಮ ಒಂದು ತಮ್ಮ ಒಂದು ಅಭಿವೃದ್ಧಿ ಅಂದ್ರೆ ಇಂಡಿವಿಜುವಲ್ ಡೆವಲಪ್ಮೆಂಟ್ಗೋಸ್ಕರ ಅವರು ಪ್ರಯಾರಿಟಿ ಕೊಡ್ತಿರೋ ಹೊರತು ಜಿಲ್ಲೆ ಜಿಲ್ಲೆ ಇರ್ಬೋದು ಅಥವಾ ಜಿಲ್ಲೆಯ ಶಾಸಕರಿರ್ಬೋದು, ಜಿಲ್ಲೆಯ ಸಮಸ್ಯೆಗಳಿರ್ಬೋದು, ಆ ಒಂದು ವಿಷಯಗಳಿಗೆ ಅವರು ಗಮನ ಹರಿಸ್ತಿಲ್ಲ ಅಂತ ಆರೋಪವನ್ನು ಮಾಡಿದ್ದಾರೆ. ಈ ಒಂದು ಸಂಬಂಧಪಟ್ಟಂತೆ ಮುಖ್ಯಮಂತ್ರಿ ಸಿದ್ದರಾಮಯ್ಯ ಮತ್ತು D C M D K Shivakumar ಅವ್ರನ್ನ ಸುವರ್ಣಸೌಧದಲ್ಲಿ ಪ್ರತಿಕ್ರಿಯೆ ಕೇಳಿದ್ರೆ ಅವರು ಯಾವುದೇ ಪ್ರತಿಕ್ರಿಯೆಯನ್ನು ನೀಡಿಲ್ಲ.
okay
ಸಚಿವರಂತ ಗೃಹ ಸಚಿವಂತ ಪರಮೇಶ್ವರ್ ಅವರು ಆ ಒಂದು ಅಧಿಕಾರ ಸಿಎಂಗಿದೆ, ಜಿಲ್ಲಾ ಉಸ್ತುವಾರಿ ಸಚಿವರನ್ನ ಬದಲಾವಣೆ ಮಾಡೋದಿರ್ಬೋದು ಅಥವಾ ಅವ್ರನ್ನ ಯಾರನ್ನ ಏನ್ ಮಾಡ್ಬೇಕು ಅನ್ನೋ ಬಗ್ಗೆ ಸಿಎಂಗೆ ಪರಮಾಧಿಕಾರ ಇದೆ ಅಂತ ಹೇಳ್ತಿದ್ದಾರೆ. ಎಂ ಬಿ ಪಾಟೀಲ್ ನಮಗೆ ಅದ್ರ ಬಗ್ಗೆ ಮಾಹಿತಿ ಇಲ್ಲ ಅಂತ ಹೇಳ್ತಾರೆ. ಬಿ ಪಿ ಏನು ಅದೇ ರೀತಿ ಬಿ ಕೆ ಹರಿಪ್ರಸಾದ್ ಅವರು ಇದ್ರ ಬಗ್ಗೆ ಮುಖ್ಯಮಂತ್ರಿಗಳ ಕ್ರಮ ಕೈಗೊಳ್ತಾರೆ ಅಂತ ಹೇಳ್ತಾರೆ. ಅಂದ್ರೆ ಕಾಂಗ್ರೆಸ್ ಪಕ್ಷದಲ್ಲಿ ಏನಾಗ್ತಿದೆ ಅಂತ ಅನ್ನೋ ಬಗ್ಗೆ ಯಾರಿಗೂ ಸಹ ಗಮನ ಹರಿಸುವಂತ ಒಂದು ಪುರುಸೊತ್ತಿಲ್ಲ. ಹೀಗಾಗಿ ಆ ಒಂದು ಜಿಲ್ಲೆಯ ಪರಿಸ್ಥಿತಿಗಳಿಗೆ ಆ ಒಂದು ಶಾಸಕರು ಬೇಸತ್ತು ಈ ರೀತಿ ಒಂದು ಪತ್ರವನ್ನು ಬರೆದಿದ್ದಾರೆ. ಇದನ್ನ ಮುಖ್ಯಮಂತ್ರಿಗಳು ಯಾವ ತರ ಸ್ವೀಕರಿಸ್ತಾರೆ ಮತ್ತು ಅದು ಮುಂದಿನ ದಿನಗಳಲ್ಲಿ ಯಾವ ರೀತಿ ಯಾವ ಸ್ವರೂಪಕ್ಕೆ ಹೋಗುತ್ತೆ ಅಂತ ಅನ್ನೋದನ್ನ ಕಾದ್ ನೋಡ್ಬೇಕಾಗಿದೆ.
Thank you Rajappa ನಿಮ್ಮೆಲ್ಲ ಮಾಹಿತಿಗಾಗಿ.
Zee Kannada News ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ.
ನಿಮ್ಮ ನೆಚ್ಚಿನ zee Kannada news ಈಗ ಸನ್ ಡೈರೆಕ್ಟ್ ನಲ್ಲಿ ನಂಬರ್ ಇನ್ನೂರ ತೊಂಬತ್ತೆರಡು, ಟಾಟಾ ಪ್ಲೇ ನಂಬರ್ ಒಂದು ಆರು ಆರು ನಾಲ್ಕು, ಜಿಯೋ ಟಿವಿ ನಂಬರ್ ಒಂದು ಮೂರು ಮೂರು ನಾಲ್ಕು.
N X T digital number ಮೂವತ್ತು, ಇನ್ ಕೇಬಲ್ ನಂಬರ್ ಮೂವತ್ತು, ಸಿಟಿ ನೆಟ್ವರ್ಕ್ಸ್ ಐವತ್ತೊಂದು, ಯು ಡಿಜಿಟಲ್ ನಂಬರ್ ನೂರ ಅರವತ್ತೆರಡು, ಜಿಟಿಪಿಎಲ್ ನಂಬರ್ ಹದಿನೇಳು, ರಾಕ್ಲೈನ್ ಟೆಲಿಕಮ್ಯುನಿಕೇಶನ್ಸ್ ನಂಬರ್ ನಲವತ್ತೆರಡು, ಶ್ರೀ ಬಸವೇಶ್ವರ ಕೇಬಲ್ ನಂಬರ್ ನೂರ ಅರವತ್ತೆಂಟು, ರೂರಲ್ ಕೇಬಲ್ ನೆಟ್ವರ್ಕ್ ಅರವತ್ತು, ವಿನಾಯಕ ಡಿಜಿಟಲ್ ಐವತ್ತೇಳು, ಅಭಿಷೇಕ್ ಕೇಬಲ್ ಎಂಟುನೂರ ಇಪ್ಪತ್ತೊಂದು, ಸಿಟಿ ಚಾನೆಲ್ ಐವತ್ಮೂರು, ಸಿದ್ದೇಶ್ವರ ಕೇಬಲ್ ನೆಟ್ವರ್ಕ್ ಐವತ್ತೇಳು, ವಿ ಫೋರ್ ಡಿಜಿಟಲ್ ಇನ್ಫೋಟೆಕ್ ಆರ್ನೂರ ಇಪ್ಪತ್ತೆಂಟು, ಸೂರ್ಯ ಡಿಜಿಟಲ್ ನೆಟ್ವರ್ಕ್ಸ್ ಐವತ್ಮೂರು, ಗಜಾನನ್ ಡಿಜಿಟಲ್ ನಂಬರ್ ಎಂಟುನೂರ ಮೂವತ್ತಾರು, ಮಲ್ನಾಡ್ ಇನ್ಫೋಟೆಕ್ ಪ್ರೈವೇಟ್ ಲಿಮಿಟೆಡ್ ನಂಬರ್ ಐವತ್ತಾರು, ಮೆಟ್ರೋಕ್ಯಾಸ್ಟ್ ನಂಬರ್ ಎಂಟುನೂರ ಮೂವತ್ತು, ವಿಕ್ಟರಿ ಡಿಜಿಟಲ್ ನಂಬರ್ ನೂರ ಅರವತ್ತೇಳರಲ್ಲಿ ನೋಡಿ ಆನಂದಿಸಿ.